ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿಣಿ ಮಂಜುನಾಥ್ ಅಂತ. ಈ ದಿನದ ಶೀರ್ಷಿಕೆ ನಗುವೊಂದು ರಸಪಾಕ. ನಗುವೊಂದು ರಸಪಾಕ, ಅಳುವೊಂದು ರಸಪಾಕ, ನಗುವಾತ್ಮ ಪರಿಮಳವ ಪಸರಿಸುವ ಕುಸುಮ, ದುಗುಡವಾತ್ಮವ ಕಡೆದು ಸತ್ವವೆತ್ತುವ ಮಂತು, ಬಗೆದೆರಡು ನುಂಬುಜಿಸು ಮಂಕುತಿಮ್ಮ ಮಂಕುತಿಮ್ಮ. ಇದರಲ್ಲಿ ಡಿ.ವಿ.ಜಿ ಅವ್ರು ಏನು ಹೇಳ್ತಾರೆ ಅಂದರೆ, ಜೀವನ ಅಂದರೆ ನಮಗೆ ಕಷ್ಟನೂ ಇರುತ್ತೆ, ಸುಖನೂ ಇರುತ್ತೆ. ನಮಗೆ ನಗುನೂ ಬೇಕು, ಅಳುನೂ ಬೇಕು. ಅಂದರೆ ಇಲ್ಲಿ ನಗು ಒಂದು ರಸಪಾಕ, ಅಳು ಒಂದು ರಸಪಾಕ ಅಂತ ಹೇಳ್ತಾರೆ. ನಗು ಆತ್ಮ ಹೇಗೆ ಅಂದರೆ, ಇವಾಗ ಪರಿಮಳವ ಪಸರಿಸುವ ಕುಸುಮ. ನಾವು ಸಂತೋಷವಾಗಿದ್ದರೆ ನಮ್ಮ ಸುತ್ತಮುತ್ತಲಿರೋರ್ನೆಲ್ಲ ನಾವು ಸಂತೋಷ ಪಡಿಸ್ಬೋದು. ಬಟ್ ಅಷ್ಟೇ ಮುಖ್ಯ ಅಳುನೂ ಆಗತ್ತೆ ಅಂತಾರೆ. ಅಳು ಅಂದರೆ ಇಲ್ಲಿ ನಮ್ಗೆ ಕಷ್ಟ ಬಂದಾಗ, ನಮಗೆ ಯಾವುದೇ ಜೀವನದಲ್ಲಿ ಏನೇ ಸಮಸ್ಯೆ ಬಂದರೂ ನಾವು ಕಷ್ಟ ಬಂದಾಗಲೇ ನಾವು ಎಚ್ಚೆತ್ಕೊಳ್ತೀವಿ. ದುಗುಡ ವಾತ್ಮವ ಕಡೆದು ಸತ್ವವೆತ್ತುವ ಮಂತು. ಆ ಕಷ್ಟ ಕಾಲದಲ್ಲಿ ನಾವು ಎಷ್ಟೋ ಥರ ಬುದ್ಧಿ ಉಪಯೋಗಿಸ್ತೀವಿ, ಕಷ್ಟಪಡ್ತೀವಿ, ಮುಂದೆ ಬರಬೇಕು ಅಂತ ಒಂದು ಛಲ ಇರುತ್ತೆ. ಅದರಿಂದ ನಗು ನಮ್ಗೆ ಎಷ್ಟು ಮುಖ್ಯನೋ ಅಳುನೂ ಅಷ್ಟೇ ಮುಖ್ಯ. ಅಂದರೆ ಕಷ್ಟ ಕಾಲದಲ್ಲಿ ನಮಗೆ ಉತ್ತೇಜನ ಬರುತ್ತೆ, ಹೇಗೆ ಮುಂದೆ ಬರಬೇಕು, ಏನು ಮಾಡಬೇಕು ಅನ್ನೋ ಹಲವಾರು ಯೋಚನೆಗಳು ಬಂದು ನಮ್ಮನ್ನ ಗಟ್ಟಿ ಮಾಡುತ್ತದು. ಅದಕ್ಕೆ ನಗು ಮುಖ್ಯ, ಅಳುನೂ ಮುಖ್ಯ ಅಂತ ಹೇಳ್ತಾರೆ. ಬಗೆದೆರಡೂ ಭುಜಿಸು, ಎರಡೂ ಇದ್ರೇ ಜೀವನ ಅಂತಾರೆ. ಇದು ಓದಿದಾಗ ನನಗೆ ಏನು ಅನಿಸುತ್ತೆ ಅಂದರೆ, ಇವಾಗ ಬಿಸಿಲು ಮಳೆ ಎರಡೂ ಇದ್ದಾಗ ಮಾತ್ರ ಕಾಮನ ಬಿಲ್ಲು ಬರುತ್ತಲ್ಲ, ಅದು ಹೊಂದುತ್ತೆ ಅನಿಸುತ್ತೆ. ಇದ್ರ ಈ ಥರ ಡಿ.ವಿ.ಜಿ ಹೇಳಿದ್ದಾರೆ.